Hello my dear friends, welcome to today's vlog. ಇವತ್ತಿನ ವ್ಲಾಗಲ್ಲಿ ಸೂಪರಾಗಿರುವಂಥ ಒಂದು ಲಂಚ್ ಬಾಕ್ಸ್ ರೆಸಿಪಿ ಅಂತ ಹೇಳ್ಬೋದು. ರೈಸ್ ಐಟಮು ತುಂಬ ಚೆನ್ನಾಗಿರುತ್ತೆ, ಬೇಗನೆ ಆಗೋಗುತ್ತೆ. ಈ ಚಳಿಗೆ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿನ್ಬೋದು, ಆ ರೀತಿ ಇರುತ್ತೆ. ಅಂದರೆ ಮಿಲ್ಟ್ರಿ ಹೋಟೆಲ್ ಸ್ಟೈಲಲ್ಲಿ ಟೊಮೆಟೊ ಬಾತ್ ಮಾಡ್ತಾರೆ ನೋಡಿರ್ಬೋದು, ರೋಡ್ ಸೈಡೆಲ್ಲ ಮತ್ತು ಆಟೋದಲ್ಲೆಲ್ಲ ಪ್ಲೇಟಿಗಿಷ್ಟು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಅಂತ ಮಾರ್ತಿರ್ತಾರೆ. ಅವ್ರ ಹತ್ರ ಕೇಳಿ ತಿಳ್ಕೊಂಡಿದ್ದಿದ್ದು ಯಾವ ರೀತಿ ಟೊಮೊಟೊ ಬಾತ್ ಮಾಡ್ತಾರೆ ಅಂತ. ಅವರು ರೋಡ್ ಸೈಡ್ ಮಾಡೋದ್ರಿಂದ ಎಲ್ಲ ಕಟ್ ಮಾಡ್ಕೊಂಡು ಕೂತ್ಕೊಳ್ಳೋದು ಆ ಥರ ಎಲ್ಲ ಮಾಡಲ್ಲ. ಎಲ್ಲ ಹಾಕ್ಬಿಟ್ಟು ಮಿಕ್ಸಿ ಮಾಡಿಬಿಟ್ಟು ನೀಟಾಗಿ ಒಂದು ರೆಡ್ ಕಲರ್ ಪಲಾವ್ ಥರ ಟೊಮೆಟೊ ಬಾತ್ ಥರ ಮಾಡಿರ್ತಾರೆ. ಆ ರೆಡ್ ಕಲರ್ ಬರೋಕ್ಕೆ ಏನೇನು ಹಾಕ್ತಾರೆ, ಆ ಟೇಸ್ಟ್ ಒಂಥರ ಹುಳುಳಿಯಾಗಿ ತುಂಬ ಚೆನ್ನಾಗಿರುತ್ತೆ. ಯಾವ ರೀತಿ ಮಾಡ್ತಾರೆ ಅಂತ ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ.
Hi friends, welcome to today's vlog. ಈಗ ಜಸ್ಟ್ ಕಾಲೇಜ್ ಮುಗಿಸ್ಕೊಂಡು ಬಂದಿದ್ದೀನಿ. ಬಿಸಿ ಬಿಸಿ ಟೊಮೆಟೊ ಮಾ ಬಾತ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಟೊಮೆಟೊ ಬಾತು. ಏನು ತುಂಬ ಎಲ್ಲ ಕಟ್ ಮಾಡ್ಕೋಬೇಕು ಅಂತ ಏನಿಲ್ಲ, ಎಲ್ಲ ಒಂದು ಸತಿ ಹಾಕಿ ರುಬ್ಬಿಟ್ಟು ಟೊಮೆಟೊ ಬಾತ್ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ. ಈಗ ಆ ರೆಸಿಪಿನ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಟೊಮೆಟೊ ಬಾತ್ ಜೊತೆಗೆ ಒಳ್ಳೆ ಶುಂಠಿ ಟೀ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಹೆಂಗೆ ಶುಂಠಿ ಟೀ ಮಾಡ್ತೀನಿ ಅಂತ ಅದು ಕೂಡ ಶೇರ್ ಮಾಡ್ತೀನಿ. ಈ ಚಳಿಗಂತೂ ಎಲ್ಲ ಮೂರು ಹೊತ್ತು ಬರೀ ಬಿಸಿ ಬಿಸಿ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ತಣ್ಣಗೆ ತಿನ್ನಬೇಕು ಅಂದರೆ ಮನಸ್ಸೇ ಆಗಲ್ಲ ತಿನ್ನಬೇಕು ಅಂತ. ಸೊ ಅದಕ್ಕೆ ಅನ್ಕೋತಾ ಇದ್ದೆ. ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ, ಮಧ್ಯಾಹ್ನ ಬಂದು ಫ್ರೈಡ್ ರೈಸ್ ಮಾಡ್ಕೊಂಡಿದ್ದೆ. ಈಗ ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಜಾಮ್ ಟೊಮೊಟೊ ಅಥವಾ ಹುಳಿ ಟೊಮೊಟೊ ಎರಡನ್ನೂ ಯೂಸ್ ಮಾಡ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಥವಾ ನಿಮ್ಮ ಮನೇಲಿ ಯಾವ ರೀತಿ ಇರುತ್ತೋ ಆ ರೀತಿಯೇ ಮಾಡ್ಕೋಬೋದು. ಬನ್ನಿ ರೆಸಿಪಿನ ಶೇರ್ ಮಾಡ್ತೀನಿ.
ಸೊ ಈಗ ಬೇಗ ಬೇಗ ಟೊಮೆಟೊ ಬಾತ್ ಮಾಡಿಬಿಡೋಣ ಅಂತ ಹಸ್ಬೆಂಡ್ ಬರೋ ಟೈಮ್ ಆಯಿತು, ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಈಗ ಮುಂದೆ ತೋರಿಸ್ತೀನಿ ನಾನು ಏನೇನು ಹಾಕ್ತಾಯಿದ್ದೀನಿ ಅಂತ. ಫಸ್ಟು ಈಗ ನಾನು ಈರುಳ್ಳಿ ಎಲ್ಲ ಫಸ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎರಡು ಈರುಳ್ಳಿ ಬೇಕಾಗುತ್ತೆ, ದೊಡ್ಡ ದೊಡ್ಡದು ಎರಡು ಈರುಳ್ಳಿ ಮಾ ಯೂಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಒಂದು ಎರಡು ಪಾವಷ್ಟು ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ, ಬಿಸಿ ಬಿಸಿಯಾಗಿ ಟ್ರೈ ಮಾಡಿ ಆಯಿತಾ. ಇವತ್ತಂತೂ ನಾನು ಆಲ್ರೆಡಿ ಹೇಳುವಂಗೆ ತುಂಬಾ ಸುಸ್ತಾಗಿರುತ್ತೆ. ಇವತ್ತು ಅಂತಲ್ಲ, ಎಷ್ಟೋ ದಿನಗಳಲ್ಲಿ ನಮಗೆ ತುಂಬ ಸುಸ್ತು ಅಂತಿರುತ್ತೆ. ಕೆಲವು ಸತಿ ಮೂಡೇ ಇರಲ್ಲ. ತುಂಬ ಏನಾದರೂ ನಾವು ಹೊರಗಡೆನೂ ಕೆಲಸ ಮಾಡ್ತಾಯಿದ್ದೀವಿ, ವರ್ಕಿಂಗ್ ವುಮೆನ್ ಇದ್ದೀವಿ ಅಂದರೆ ಆಬ್ವಿಯಸ್ಲಿ ಹೊರಗಡೆ ಜಾಸ್ತಿ ಕೆಲಸ ಇದ್ದೇ ಇರುತ್ತೆ. ಆಗ ತುಂಬ ಬಾಡಿ ಸ್ಟ್ರೈನ್ ಅಂತ ಅನಿಸ್ತಾ ಇರುತ್ತೆ, ಸುಸ್ತು ಸುಸ್ತು ಅಂತ ಅನಿಸ್ತಾ ಇರುತ್ತೆ. ಕೆಲವು ಸತಿ ಮನೇಲಿದ್ದರೂ ಕೂಡ ಜಾಸ್ತಿ ಕೆಲಸ ಮಾಡಿರ್ತೀವಿ, ಆಗಲೂ ತುಂಬ ಸುಸ್ತು ಅನಿಸ್ತಾ ಇರುತ್ತೆ. ಮಕ್ಕಳಿದ್ರೆ ಅವ್ರನ್ನ ಹಿಡಿಯೋದು, ಅವ್ರಿಗೆ ತಿನ್ನಿಸೋದು, ಅವ್ರು ಮಾಡಿರೋ ಗಲೀಜನ್ನಾಗೆಲ್ಲ ಕ್ಲೀನ್ ಮಾಡುವಂಥದ್ದು, ಅದ್ರ ಜೊತೆ ಮನೆಯೂ ಮ್ಯಾನೇಜ್ ಮಾಡ್ತಾಯಿದ್ರೆ ಇದರಿಂದನೂ ಸುಸ್ತಾಗುತ್ತೆ. ಕೆಲವು ಸತಿ ಡೀಪ್ ಕ್ಲೀನಿಂಗ್ ಮಾಡಿದಾಗಲೂ ಸುಸ್ತಾಗುತ್ತೆ. ರಾತ್ರಿ ಸರಿಯಾಗಿ ನಿದ್ದೆ ಇಲ್ಲ ಅಂದರೂ ಬೆಳಗ್ಗೆ ಎದ್ದು ಕೆಲಸ ಮಾಡಬೇಕು, ಮನೆ ಮ್ಯಾನೇಜ್ ಮಾಡಬೇಕು ಅಂದರೆ ತುಂಬ ಸುಸ್ತಾಗ್ತಿರತ್ತೆ.
ಹೆಲ್ತ್ ಅಪ್ಸೆಟ್ ಆದಾಗ ಮತ್ತು ಪೀರಿಯಡ್ಸ್ ಟೈಮಲ್ಲೆಲ್ಲ ತುಂಬಾ ಸುಸ್ತಾಗ್ತಿರುತ್ತೆ. ಸೇಮ್ ನನಗೂ ಅಷ್ಟೇ ತುಂಬಾ ಇವತ್ತು ಸುಸ್ತಾಗ್ತಿತ್ತು. ನನಗೆ ಈ ರೀತಿ ಆದಾಗ ಒಂದು ನಿಜ ಹೇಳಲಾ, ಒಂದು ಥರ್ಟಿ ಡೇಸಲ್ಲಿ ಒಂದು ಇಪ್ಪತ್ತೆಂಟು ದಿನ ಇಪ್ಪತ್ತೇಳು ದಿನ ತುಂಬಾ ಸುಸ್ತಾಗಿರುತ್ತೆ. ಯಾಕೆಂದರೆ ವರ್ಕಿಂಗ್ ವುಮೆನ್ ಆಗಿರೋದ್ರಿಂದ ಹೊರಗಡೆನೂ ಮ್ಯಾನೇಜ್ ಮಾಡ್ಕೊಂಬಂದು ಎಷ್ಟು ಸುಸ್ತಾಗಿರುತ್ತೆ ಅಂದರೆ ನೀವು ನಂಬಲ್ಲ, ಬಂದಿದ ತಕ್ಷಣ ಸುಮ್ಮನೆ ಚೇರ್ ಮೇಲೆ ಕುತ್ಕೊಂಡ್ಬಿಡ್ಬೇಕು ಅಂತ ಅನಿಸ್ತಾ ಇರುತ್ತೆ. ಬಟ್ ಏನು ಮಾಡೋದು, ಒಂದು ಸತಿ ಆ ಥರ ಕುತ್ಕೊಂಡಾಗ ಮನೆಯೆಲ್ಲ ಸುತ್ತಲೂ ನೋಡಿದಾಗ ಅನಿಸ್ತಿರುತ್ತೆ, ಎಲ್ದಲ್ಲೇ ಕೆಲಸ ಬಿದ್ದಿರುತ್ತೆ, ಮಾಡಬೇಕು ಮಾಡಬೇಕು ಅಂತ ಕೆಲಸಗಳು ನಮ್ಮನ್ನು ಕರೀತಾ ಇರುತ್ತೆ. ಸೊ ಈ ರೀತಿ ನಾವು ಸುಮ್ಮನೆ ಕುತ್ಕೊಂಬಿಟ್ರೆ ಕೆಲಸಗಳಾಗಲ್ಲ. ಅಯ್ಯೋ ನನಗೆ ಸುಸ್ತು, ನನಗೆ ಮಾಡೋಕ್ಕೆ ಮೂಡಿಲ್ಲ, ನನಗೆ ಅಲ್ಲಿ ಕೆಲಸ ಜಾಸ್ತಿ ಇಲ್ಲಿ ಕೆಲಸ ಜಾಸ್ತಿ ಅಂದರೆ ಮನೆಯಲ್ಲಿ ಕೆಲಸಗಳು ಒಂದಾದ್ಮೇಲೆ ಒಂದು ಜಾಸ್ತಿ ಆಗ್ತಾನೇ ಹೋಗುತ್ತೆ. ಈಗ ಬಂದಿದ ತಕ್ಷಣ ನಾನು ಏನಾದರೂ ಕೆಲಸ ಮಾಡಿಲ್ಲ ಅಂದರೆ ರಾತ್ರಿಗೆ ನಾನು ಕೆಲವು ಡಬಲ್ ಕೆಲಸ ಆಗೋಗುತ್ತೆ. ಸೊ ಆಗಿಂದಾಗಲೇ ನಾನೇ ಮೋಟಿವೇಟ್ ಮಾಡಿಕೊಂಡು ಹೇಗೆ ಕೆಲಸ ಮಾಡ್ಕೊಳ್ತೀನಿ ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಫಸ್ಟು ನಾವು ರಿಯಲೈಸ್ ಮಾಡ್ಕೋಬೇಕು. ಫಸ್ಟು ಪಾಯಿಂಟ್ ನಾವು ಅದೇನೆ, ಈ ಕೆಲಸ ನಾವೇ ಮಾಡಬೇಕು, ಬೇರೆ ಆಪ್ಷನ್ ಇಲ್ಲ. ಮನೇಲಿ ಯಾರಾದರೂ ಹೆಲ್ಪ್ ಮಾಡ್ತಾರೆ ಅಂದರೆ ಪರವಾಗಿಲ್ಲ, ಇಲ್ಲ ಯಾರೂ ಹೆಲ್ಪ್ ಮಾಡೋರಿಲ್ಲ ನಾವೇ ಮಾಡಬೇಕು ಅಂದರೆ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು, ಇಲ್ಲ ನಾನೇ ಅನ್ಕೋತೀನಿ ಎದ್ದೇಳು ಶ್ವೇತಾ ಮಾಡು, ಎದ್ದೇಳು ಮಾಡ್ತಾ ಇರಬೇಕು, ಬೇರೆ ಆಪ್ಷನ್ ಇಲ್ಲ ಅಂತ. ಈಗ ಪಾತ್ರೆ ತೊಳಿಬೇಕು, ನೆಕ್ಸ್ಟು ಟೀ ಏನೋ ಮಾಡಬೇಕು, ಏನೋ ಅಡುಗೆ ಮಾಡಬೇಕು, ಏನೋ ಬಟ್ಟೆ ಮಡಚಬೇಕು, ಮಕ್ಳಿಗೆ ಓದಿಸ್ಬೇಕು, ಇದನ್ನೆಲ್ಲ ಯಾರೂ ಮಾಡೋರಿಲ್ಲ ಅಂದರೆ ಒಂದಾದ್ಮೇಲೆ ಒಂದು ನಾನು ಮಾಡಲಿಲ್ಲ ಅಂದರೆ ಒಂದೇ ಸತಿಗೆ ಒಂದು ಎರಡು ಅವರಲ್ಲಿ ಎಲ್ಲ ಮುಗ್ಸೋಕ್ಕಾಗಲ್ಲ. ನೆಕ್ಸ್ಟ್ ಡೇ ಮತ್ತೆ ಅದು ವರ್ಕ್ ಅನ್ನೋದು ಪೈಲಪ್ ಆಗೋಗುತ್ತೆ. ಒಂಥರ ಟೆನ್ಷನ್ನು, ಅಸಮಾಧಾನ. ಮತ್ತೆ ಕಾಲೇಜ್ಗೆ ಹೋಗ್ಬಿಟ್ರು ಅಲ್ಲೇ ಅಫೆಕ್ಟ್ ಆಗುತ್ತೆ, ಅಯ್ಯೋ ಮನೆ ಕೆಲಸ ಮುಗಿಸ್ ಬಂದಿಲ್ವಲ್ಲಪ್ಪ ಅಂತ. ಟೈಮ್ ಸರಿಯಾಗಿ ಏನೂ ಅಡುಗೆ ಮಾಡೋಕ್ಕಾಗಲ್ಲ. ಬೆಳಗ್ಗೆ ಪಾತ್ರೆ ತೊಳಿತಾ ಕೂತ್ಕೊಂಡ್ರೆ ತಿಂಡಿಗಳು ಸರಿಯಾಗಿ ಮಾಡೋಕ್ಕಾಗಲ್ಲ, ತಿಂಡಿನೇ ಲೇಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಬೇರೆ ಕ್ಲೀನಿಂಗ್ ಸರಿಯಾಗಿ ಆಗಲ್ಲ. ಅದಕ್ಕೇ ಒಂದಿನ ತಿಂಗ್ಳಿಗೊಂದಿನ ಎರಡು ದಿನ ಫುಲ್ಲು ಬ್ರೇಕ್ ತೊಗೊಂಡ್ರು ಅಥವಾ ವಾರಕ್ಕೆ ಈಗ ಸ್ಯಾಟರ್ಡೆ ಸಂಡೇ ಹೆಂಗೋ ಸಿಗುತ್ತೆ ಅಂದಾಗ ನಮ್ಮ ಸ್ಪೀಡ್ ತಕ್ಕಂಗೆ ನಾವು ಮಾಡ್ಕೋತಾ ಇರ್ತೀವಿ, ನಿಧಾನಕ್ಕೆ ಮಾಡ್ತಾಯಿರ್ತೀನಿ. ಬಟ್ ಬೇರೆ ಟೈಮಲ್ಲಿ ಆದಷ್ಟು ಟೈಮ್ ಸರಿಯಾಗಿ ನಾನು ಮಾಡ್ಕೋಬೇಕು ಅಂತ ಹೇಳ್ಕೊಂಡು ಹೇಳ್ಕೊಂಡೇ ಮಾಡ್ಕೋತೀನಿ. ಹಾಗಂತ ತುಂಬ ಟೈಮ್ ಸರಿಯಾಗಿ ಕಟ್ಟುನಿಟ್ಟಾಗಿ ಮಾಡ್ತೀನಿ ಅನ್ನೋಕ್ಕಿಂತ ಇಲ್ಲ, ಆ ಟೈಮು ಅಷ್ಟೊತ್ತಿಗೆ ಮುಗಿಸ್ಕೋಬೇಕು, ನನಗೆ ಸ್ವಲ್ಪ ಕಂಫರ್ಟಬಲ್ ನೋಡ್ಕೋಬೇಕು. ಆ ಟೈಮಲ್ಲಿ ಸುಸ್ತಾಗ್ತಾಯಿದೆ ಅಂದರೆ ಫಸ್ಟ್ ನಾನು ಏನು ಮಾಡ್ತೀನಿ, ಕೂತ್ಕೊಂಡು ರಿಲ್ಯಾಕ್ಸ್ ಆಗ್ತೀನಿ. ಒಂದು ಐದು ನಿಮಿಷ ಹಾಗೆ ಚೇರ್ ಮೇಲೆ ಕೂತ್ಕೊಂಡು ಕಣ್ಣು ಮುಚ್ಕೋತೀನಿ. ಆಮೇಲೆ ಪ್ಲ್ಯಾನ್ ಮಾಡ್ಕೋತಾ ಇರ್ತೀನಿ, ಹಾಗೆ ಇದು ಫಸ್ಟ್ ಮಾಡೋಣ, ಇದು ಫಸ್ಟ್ ಮಾಡೋಣ ಅಂತ ಆ ರೀತಿ. ಸೊ ನಾವು ಬೇಗ ರಿಯಲೈಸ್ ಮಾಡ್ಕೊಂಡಷ್ಟು, ಬೇಗ ಅಕ್ಸೆಪ್ಟ್ ಮಾಡ್ಕೊಂಡಷ್ಟು ಕೆಲಸಗಳು ಆರಾಮು. ಇಲ್ಲ ನನ್ನ ಕೈಲಾಗಲ್ಲ, ನನ್ನ ಕೈಲಾಗಲ್ಲ ಅಂತ ಹೇಳ್ಕೊತಾ ಇದ್ದರೆ ನಾವು ಮಾಡೋದೇ ಇಲ್ಲ. ನೆಕ್ಸ್ಟ್ ಬಂದು ನಿಮಗೆ ಆ ಥರ ಸುಸ್ತಾಗ್ತಾಯಿದೆ ಅಂದರೆ ಕಣ್ಣು ಮುಚ್ಕೊಂಡು ಒಂದು ಒಂದು ನಿಮಿಷ ಕಣ್ಣು ಮುಚ್ಕೊಂಬಿಡಿ ಆಯಿತಾ. ಎಲ್ಲ ಇಮ್ಯಾಜಿನ್ ಮಾಡ್ಕೊಂಬಿಡಿ, ಎಲ್ಲ ಕೆಲಸಗಳು ಆದಂಗೆ ಒಂದೊಂದು ಕೆಲಸನೂ ಇಮ್ಯಾಜಿನ್ ಮಾಡ್ಕೋಬೇಕು. ಸರಿ, ಪಾತ್ರೆ ನೀಟಾಗಿ ತೊಳೆದು ಎತ್ತಿಟ್ಬಿಟ್ರೆ ಎಷ್ಟು ನೆಮ್ಮದಿ ಯೋಚನೆ ಮಾಡಿ. ಈಗೇನೋ ಅಡುಗೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಕಣ್ಣು ಮುಚ್ಕೊಂಡು ಇಮ್ಯಾಜಿನ್ ಮಾಡ್ಕೊಳ್ಳಿ, ಮಾಡಿ ಮುಗಿಸ್ಬಿಟ್ರೆ ಎಷ್ಟು ನೆಮ್ಮದಿ. ಈಗ ಮಾಡಬೇಕಲ್ಲ ಮಾಡಬೇಕಲ್ಲ, ಅದು ನಾವು ಏನೇ ಕೆಲಸ ಆದರೂ ಅಷ್ಟೇ, ನಾವು ಮಾಡೋವರೆಗೂ ಸ್ಟಾರ್ಟ್ ಮಾಡೋವರೆಗೂ ಅಷ್ಟೇ ನಮಗೊಂಥರ ಅನಿಸ್ತಾ ಇರುತ್ತೆ.
ಒಂದು ಸತನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಾಗ ಪಟ ಪಟಕಲು ಕೆಲಸ ಆಗೋಗುತ್ತೆ. ಆಮೇಲೆ ಮೂಡಿಲ್ಲ ಅಂದಾಗ ಏಕದಮ್ ಜಾಸ್ತಿ ಕೆಲಸ ಸ್ಟಾರ್ಟ್ ಮಾಡ್ಕೊಳಕ್ಕೆ ಹೋಗಬಾರ್ದು, ಚಿಕ್ಕದಿಂದ ಸ್ಟಾರ್ಟ್ ಮಾಡಬೇಕು. ನೀಟಾಗಿ ಕೂತಿರೋ ಜಾಗದಲ್ಲೇ ಸ್ವಲ್ಪ ಚೇರೆಲ್ಲ ನೀಟಾಗಿ ಅರೇಂಜ್ ಮಾಡೋದು, ಕುಷನ್ಸು ಕವರ್ಸು ಈ ಥರದ್ದೆಲ್ಲ, ಸೋಫಾ ಕವರ್ಸು ಇದನ್ನೆಲ್ಲ ನೀಟಾಗಿ ಅರೇಂಜ್ ಮಾಡ್ಕೊಳ್ಳೋವಂಥದ್ದು, ಈ ರೀತಿ ಸ್ಟಾರ್ಟ್ ಮಾಡ್ಕೋಬೇಕು. ಹಾಕೋದೇ ನನಗೆ ಮೂಡಿಲ್ಲ, ಬಟ್ ಮಾಡೋದೇ ನಾನು ದೊಡ್ಡ ಕೆಲಸ ಮಾಡ್ತೀನಿ ಅಂದರೆ ಇನ್ನೂ ಮೂಡ್ ಹಾಳಾಗೋಗುತ್ತೆ. ಸಣ್ಣ ಪುಟ್ಟದಿಂದ ಸ್ಟಾರ್ಟ್ ಮಾಡಿ ಫೈವ್ ಮಿನಿಟ್ಸ್ ರೂಲ್ನ ಫಾಲೋ ಮಾಡಿ. ಐದು ನಿಮಿಷ ಮಾಡ್ತೀನಿ, ಐದು ನಿಮಿಷ ಮಾಡ್ತೀನಿ, ಆಮೇಲೆ ಬಂದು ಕೂತ್ಕೋತೀನಿ ಅಂತ. ಬಟ್ ಆಮೇಲೆ ಕೂತ್ಕೋಬೇಕು ಅಂತ ಅನ್ಸೋದೇ ಇಲ್ಲ. ಹೆಂಗೋ ಸ್ಟಾರ್ಟ್ ಮಾಡಿದ್ದೀನಿ. ಮೊನ್ನೆ ಹಾಗೆ ಆಗಿದ್ದು ನನಗೆ, ಇನ್ನೊಂದು ಒಂದು ಎರಡು ಡಬ್ಬ ವಾಶ್ ಮಾಡೋಣ ಅಂತ ಅಂದ್ಕೊಂಡು ಕಿಚನಲ್ಲಿ ಸ್ಟಾರ್ಟ್ ಮಾಡಿದ್ದಿತ್ತು. ನೋಡಿದ್ರೆ ಫುಲ್ಲು ಎಲ್ಲ ತಿಕ್ಕಬೇಕು ತಿಕ್ಕಬೇಕು ಅನಿಸ್ತಾಯಿತ್ತು. ನಾವು ಹೆಣ್ಮಕ್ಳೇ ಅಷ್ಟೇ, ನೀಟಾಗಿದ್ದರೆ ನಮಗೆ ಒಂದು ಸಲ ಒಂಥರ ನೆಮ್ಮದಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಈಗ ಅಡುಗೆ ಮಾಡ್ತಾ ಮಾಡ್ತಾನೆ ಮಕ್ಕಳ ಜೊತೆ ಹಂಗೆ ಮಾತಾಡ್ತಾ ಇರ್ತೀನಿ. ನಾನು ಹೇಳಿದ್ನಲ್ಲ, ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕಾಗುತ್ತೆ. ಅವಳು ಬಂದು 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 ಏನಾದ್ರು ಒಂದು ಹೇಳ್ತಾನೆ ಇರ್ತಾಳೆ. ಬಟ್ ನನಗೆ ಅವಳು ಅಡುಗೆ ಮನೇಲಿ ಬರ್ತಾಳೆ ಅಂದ್ರೇ ಟೆನ್ಷನ್ ಜಾಸ್ತಿ ಅಂತಲೇ ಹೇಳ್ಬೋದು. ಅದಕ್ಕೆ ಅಡುಗೆ ಮನೆಗೆ ಸೇರ್ಸೋದೇ ಇಲ್ಲ, ಫಸ್ಟು ಹೋಗು ಅಂತ ಹೇಳ್ತಾ ಇರ್ತೀನಿ. ಏನಾದರೂ ಎಗರ್ತಾ ಇರುತ್ತೆ, ಕುಕ್ಕರಿಂದ ಏನಾದರೂ ಸ್ಟೀಮ್ ಬರ್ತಾ ಇರುತ್ತೆ, ಅದು ಏ ಕೈ ಮೇಲೆ ಬಿದ್ದು ಅವೆಲ್ಲ ನಂಗೆ ಟೆನ್ಷನ್ಗಳು ಜಾಸ್ತಿ. ಅದಕ್ಕೆ ನೀನು ಬರಲೇ ಬಿಡಮ್ಮ ಅಡುಗೆ ಮನೆಗೆ, ಅಲ್ಲಿಂದ ಒಂದು ಲೈನ್ ಹಾಕ್ಬಿಟ್ಟಿದ್ದೀನಿ, ಅಲ್ಲೇ ಇರು ಏನಾದ್ರು ಮಾತಾಡೋ ಅಂತ. ಬಟ್ ಇವಳು ಕೇಳಲ್ಲ, ಬರ್ತಾನೆ ಇರ್ತಾಳೆ. ಅದಕ್ಕೆ ಸ್ವಲ್ಪ ಬೈತಾ ಇರ್ತೀನಿ ನಾನು, ಬರಬೇಡ ಅಂತ. ಈಗ ನಾನು ಒಂದು ಪ್ಲೇಟಲ್ಲಿ ತೋರಿಸಿದ್ನಲ್ಲ, ಅದಿಷ್ಟನ್ನು ರುಬ್ಕೋಬೇಕು. ಏನೇನು ಹಾಕಿದ್ದೆ ಅಂದರೆ ಏಲಕ್ಕಿ, ಸೋಂಪು, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ. ಒಂದು ಸ್ವಲ್ಪ ಕಾಯಿ ಇದ್ದರೆ ಹಾಕ್ಕೊಳ್ಳಿ ಫ್ರೆಂಡ್ಸ್, ಅದೂ ಇದ್ದರೆ ತುಂಬ ಒಳ್ಳೆಯದು, ಚೆನ್ನಾಗಿರುತ್ತೆ. ಸ್ವಲ್ಪ ಕಾಯಿ. ಆಮೇಲೆ ಈ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿನ ಸ್ವಲ್ಪ ಬಿಸಿನೀರಲ್ಲಿ ನೆನೆಸಿ ಹಾಕ್ಕೊಂಡ್ರೆ ಬೆಸ್ಟು. ನಾನು ಟೈಮ್ ಇರಲಿಲ್ವಲ್ಲ, ಅದಕ್ಕೆ ಹಾಗೆ ಹಾಕ್ಕೊಂಡಿದ್ದೆ. ಒಂದು ಕಾಲು ಗಂಟೆ ಹತ್ತು ನಿಮಿಷ ಬಿಸಿನೀರಲ್ಲಿ ನೆನೆಸಿ ರುಬ್ಬಿದ್ರೆ ಇನ್ನೂ ಒಳ್ಳೆ ಕಲರ್ ಬರುತ್ತೆ, ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದಿಷ್ಟನ್ನು ರುಬ್ಕೋಬೇಕು, ಸೋಂಪನ್ನ ಮರಿಬೇಡಿ. ಆಮೇಲೆ ನನಗಿದು ಮಾಡಾದ್ಮೇಲೆ ಅಯ್ಯೋ ಕಸೂರಿ ಮೇಥಿನೇ ಹಾಕಲಿಲ್ವಲ್ಲ ಅನಿಸ್ತು. ಕಸೂರಿ ಮೇಥಿನೂ ಮಿಕ್ಸಿಗೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಮಿಕ್ಸಿಗೆ ಇಷ್ಟ ಆಗಲ್ಲ ಅಂದರೆ ಇಲ್ಲಿ ಒಗ್ಗರಣೆಗೂ ಹಾಕ್ಕೋಬೋದು. ಎಷ್ಟು ಸಿಂಪಲ್ ಗೊತ್ತಾ? ಕುಕ್ಕರ್ ಇಟ್ಟೆ, ಎಣ್ಣೆ ಹಾಕಿದೆ, ಅದು ಏನೇನು ತೋರಿಸಿದ್ನಲ್ಲ ನಿಮಗೆ ಪ್ಲೇಟಲ್ಲಿ, ಬೇಕಾದ್ರೆ ರಿವೈಂಡ್ ಮಾಡ್ಕೊಂಡು ನೋಡ್ಕೊಳ್ಳಿ ಏನೇನು ಹಾಕಿದ್ದೀನಿ ಅಂತ ಒಂದು ಸತಿ ಹೇಳಿದ್ದೀನಲ್ವ, ಆ ಪ್ಲೇಟಲ್ಲೂ ನೋಡ್ಕೊಳ್ಳಿ. ಅದನ್ನೆಲ್ಲ ರುಬ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಕ್ಕಿಂತ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಎಣ್ಣೆ ಹಾಕ್ಬಿಟ್ಟು ಆಮೇಲೆ ಪಲಾವ್ ಎಲೆ ಹಾಕಿ, ರುಬ್ಕೊಂಡಿರೋದೆಲ್ಲ ಹಾಕಿ, ಮತ್ತು ಅದು ಕಲ್ಲು ಹೂ ಹಾಕಿದೆ. ಆಮೇಲೆ ಖಾರದ ಪುಡಿ, ಧನಿಯಾ ಪುಡಿ, ಅರಶಿನ ಹಾಕಿಲ್ಲ, ಯಾಕೆಂದರೆ ನನಗೆ ಕೆಂಪುಗೆ ಬೇಕಿತ್ತಲ್ವ, ಅದಕ್ಕೆ ಅರಶಿನ ಹಾಕಿಲ್ಲ. ಖಾರದ ಪುಡಿ ಹಾಕಿದೆ, ಧನಿಯಾ ಪುಡಿ ಹಾಕಿದೆ. ಈಗ ಚೆನ್ನಾಗಿ ರೋಸ್ಟ್ ಮಾಡ್ತಾಯಿದ್ದೀನಿ. ಅವರೂ ಅದನ್ನೇ ಹೇಳಿದ್ದಿದ್ದು, ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಬೇಕು ಮಸಾಲೆನ, ಅದೇ ಟೇಸ್ಟ್ ಜಾಸ್ತಿ ಅಂತ. ಹುಳಿ ಟೊಮೆಟೊನ ಯೂಸ್ ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಹುಳಿ ಹುಳಿಯಾಗಿ ಖಾರ ಖಾರವಾಗಿ ತುಂಬ ತುಂಬ ಚೆನ್ನಾಗಿರುತ್ತೆ. ನನಗಿದು ಮಾಡೋಕ್ಕೊಂದು ಕಾಲು ಗಂಟೆನೂ ಹಿಡಿಸ್ಲಿಲ್ಲ. ಅಂದರೆ ಕುಕ್ಕರ್ ವಿಸಿಲ್ ಕೂಗೋಕ್ಕೆ ಒಂದು ಹತ್ತು ನಿಮಿಷ ಬೇಕಾಗುತ್ತೆ. ಇದೆಲ್ಲ ಮಾಡೋಕ್ಕೆ ಒಂದು ಹತ್ತು ಹನ್ನೆರಡು ನಿಮಿಷಕ್ಕೆಲ್ಲ ಪಟ ಪಟ ಅಂತ ಮಾಡಿಬಿಡ್ಬೋದು.
ನೆಕ್ಸ್ಟು ನಾನು ಇಲ್ಲಿ ಫ್ರೋಝನ್ ಪೀಸ್ ಬರುತ್ತಲ್ಲ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ನಾನು ಮತ್ತೆ ಹೇಳ್ತಾ ಇದ್ದೀನಲ್ಲ, ಇದು ಎಣ್ಣೆಲಿ ಮಸಾಲೆ ಚೆನ್ನಾಗಿ ಫ್ರೈ ಆಗಬೇಕು, ಆಗಲೇ ಟೊಮೆಟೊ ಬಾತ್ ಅನ್ನೋದು ತುಂಬ ಒಳ್ಳೆ ಟೇಸ್ಟ್ ಬರುವಂಥದ್ದು. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಸ್ವಲ್ಪ ಸಕ್ಕರೆ ಹಾಕಬೇಕು. ಸಕ್ಕರೆ ಹಾಕಿದ್ರೆ ಎಲ್ಲ ಬ್ಯಾಲೆನ್ಸ್ ಆಗುತ್ತೆ. ಒಂದು ಕಾ ಒಂದು ಹತ್ತು ಟೆನ್ ಪರ್ಸೆಂಟ್ ಸ್ಪೂನಲ್ಲಿ ಒಂದು ಟೆನ್ ಪರ್ಸೆಂಟಷ್ಟು ಸಕ್ಕರೆನ ಹಾಕಬೇಕು. ಆಮೇಲೆ ಈ ಧನಿಯಾ ಪುಡಿನ ಮರಿಬೇಡಿ, ಅದೂ ಒಳ್ಳೆ ಟೇಸ್ಟ್ ಬರುತ್ತೆ. ಮಿಕ್ಸಿಗೆ ನೀವು ಪುದೀನ ಕೊತ್ತಂಬರಿ ಇದೆಲ್ಲ ಹಾಕೋಕ್ಕೆ ಹೋಗಬಾರ್ದು, ಬೇಕಾದ್ರೆ ಕಟ್ ಮಾಡಿ ಸ್ವಲ್ಪ ಸ್ವಲ್ಪ ಹಾಕ್ಕೋಬೋದು. ಅವರು ರೋಡ್ ಸೈಡ್ ಮಾಡೋರೆಲ್ಲ ನಾವು ಹಾಕಲ್ಲ ಮೇಡಮ್, ನಮಗೆಲ್ಲ ವರ್ಕೌಟ್ ಆಗಲ್ಲ ಅವೆಲ್ಲ ಅಂತ ಅಂದರು. ಕೆಲವು ಸತಿ ಹಾಕ್ತಾರಂತೆ, ಕೆಲವು ಸತಿ ಹಾಕಲ್ಲ. ನನಗೂ ಇತ್ತು ಆಯಿತಾ, ನಾನು ಮರ್ತುಬಿಟ್ಟೆ ಒಂದು. ಇನ್ನೊಂದು ನೀವು ಬೇಕಿದ್ದರೆ ಹಾಕ್ಕೋಬೋದು. ಇದು ಪಕ್ಕಾ ಗೊತ್ತಾ ಮಿಲ್ಟ್ರಿ ಸ್ಟೈಲಲ್ಲಿ ಮಾಡ್ತಾರಲ್ಲ ಅದೇ ಥರ ಬಂದಿತ್ತು, ತುಂಬ ಚೆನ್ನಾಗಿತ್ತು. ಚೆನ್ನಾಗಿ ರೋಸ್ಟ್ ಮಾಡಿಬಿಟ್ಟು ಎಣ್ಣೆ ತೇಲ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಗೋಡಂಬಿ ಇತ್ತು, ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಮಕ್ಕಳು ಎಲ್ಲ ತಿನ್ನಲಿ ಚೆನ್ನಾಗಿರುತ್ತೆ ಅಂತ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಇದೆಲ್ಲ ಫ್ರೈ ಮಾಡಾದಮೇಲೆ ನೆನೆಸಿರುವಂಥ ಅಕ್ಕಿನ ಹಾಕಿ ನೀರು ಹಾಕಿ, ನಾನು ಸ್ವಲ್ಪ ಮುದ್ದೆ ಮುದ್ದೆ ಥರನೇ ಬೇಕಿತ್ತು, ಆದರೂ ಇಷ್ಟು ನೀರು ಹಾಕಿದ್ರೂ ಇನ್ನೂ ಉದುದ್ರಾಗೆ ಬಂತು. ನನಗೆ ಈ ಟೊಮಾಟೊ ಬಾತ್ ಮಾತ್ರ ಮುದ್ದೆ ಮುದ್ದೆ ಆಗಿದ್ರೇ ತುಂಬ ಇಷ್ಟ ಆಗೋದು. ಎಷ್ಟು ಹಾಕಿದೆ ಗೊತ್ತಾ, ಒಂದು ಎರಡು ಗ್ಲಾಸ್ಗೆ ಐದು ಗ್ಲಾಸ್ ನೀರು ಹಾಕಿದ್ದೀನಿ, ಆದರೂ ಉದುದ್ರಾಗೆ ಆಯಿತು. ಒಂದೆರಡು ಪೀಸು ಬೀನ್ಸ್ ಇತ್ತು, ಅದನ್ನು ಹಾಕಿದೆ. ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ನಾನು ಗಡಿ ಬಿಡಿಯಲ್ಲಿ ಅಕ್ಕಿ ಹಾಕ್ಬಿಡೋದು ಅದೆಲ್ಲ ಮಾಡಲಿಲ್ಲ, ನಿಧಾನಕ್ಕೆ ಮಾಡ್ತಾಯಿದ್ದೀನಿ. ಎಣ್ಣೆ ತೇಲ್ ಬರಬೇಕು ಚೆನ್ನಾಗಿ. ಅದು ಏನು ರುಬ್ಕೊಂಡಿರ್ತೀವಲ್ವ ಈರುಳ್ಳಿ ಎಲ್ಲ ಹಸಿದೆ ಹಾಕಿರ್ತೀವಿ, ಟೊಮ್ಯಾಟೊ ಹಸಿದೇನೆ. ಟೊಮ್ಯಾಟೊ ಹೇಳ್ತೀನಲ್ವ, ಒಂದು ಏಳರಿಂದ ಎಂಟು ಟೊಮ್ಯಾಟೊ ಹಾಕಿದ್ರೂ ಮೀಡಿಯಮ್ ಸೈಜ್ದು ಹುಳಿ ಟೊಮ್ಯಾಟೊ ಹಾಕಿದ್ರೂ ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಒಂದು ಎರಡು ಪಾವಷ್ಟು ನಾನು ನೆನೆಸ್ಕೊಂಡಿದ್ದೆ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆ ಜೊತೆ ಅಕ್ಕಿನ ಚೆನ್ನಾಗಿ ಫ್ರೈ ಮಾಡಬೇಕು, ಆಗಲೇ ಚೆನ್ನಾಗಿ ಟೇಸ್ಟ್ ಬರುವಂಥದ್ದು. ಬಟಾಣಿ ಆಲೂಗಡ್ಡೆನೂ ಹಾಕ್ಕೋಬೋದು, ಪ್ಲೇನು ಮಾಡ್ಕೋಬೋದು. ತರಕಾರಿ ಎಲ್ಲ ತುಂಬ ಹಾಕಿದ್ರೆ ಟೊಮೆಟೊ ಬಾತ್ ಚೆನ್ನಾಗಾಗಲ್ಲ. ಸೊ ಇಷ್ಟೇ ಮಾಡಿಕೊಂಡ್ರೆ ಬೆಸ್ಟು, ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ಅಕ್ಕಿನ ಮಸಾಲೆನ ಎಲ್ಲ ಫ್ರೈ ಮಾಡಿಕೊಂಡ್ರೆ ಒಂಥರ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಆಮೇಲೆ ಸ್ವಲ್ಪ ನೀರು ಹಾಕಿ ಅದು ಕುದಿ ಬಂದ ಮೇಲೆ ಲಿಡ್ನ ಕ್ಲೋಸ್ ಮಾಡಿ, ನನ್ನ ಕುಕ್ಕರ್ ಬಂದು ಒಂದೇ ಒಂದು ವಿಸಿಲ್ಲು ಕೂಗಿಸ್ಬಿಟ್ರೆ ಸಾಕು. ಆಮೇಲೆ ಒಂದು ಐದು ನಿಮಿಷ ಆದಮೇಲೆ ಲಿಡ್ನ ಕ್ಲೋ ಓಪನ್ ಮಾಡಿಬಿಟ್ರೆ ಸೂಪರಾಗಿರುವಂಥ ಟೊಮೆಟೊ ಬಾತ್ ರೆಡಿ ಆಗೋಗುತ್ತೆ. ನಾನು ಹೇಳಿದ್ನಲ್ಲ, ನನಗೆ ಮುದ್ದೆ ಮುದ್ದೆ ಬೇಕು ಅಂತಲೇ ನೋಡಿ ಎಷ್ಟೊಂದು ನೀರು ಹಾಕಿದ್ದೀನಿ, ಆದರೂ ಸ್ವಲ್ಪ ಉದುದ್ರಾಗೆ ಆಯಿತು. ನಿಮ್ಗೆ ಹೇಗೆ ಬೇಕೋ, ನಿಮ್ಮ ಅಕ್ಕಿ ಹೆಂಗಿರುತ್ತೋ ಆ ಥರ ನೋಡಿಕೊಂಡು ನೀವು ನೀರಿನ ಅಳತೆ ಅದನ್ನೆಲ್ಲ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಸಕ್ಕರೆ ಹಾಕೋದು ಮರಿಬೇಡಿ, ಧನಿಯಾ ಪುಡಿ ಇದೆಲ್ಲ ಮೇನು. ಧನಿಯಾ ಪುಡಿ ಮತ್ತು ಸೋಂಪು, ಒಂದೇ ಒಂದು ಏಲಕ್ಕಿ, ತುಂಬ ಏಲಕ್ಕಿ ಹಾಕೋಕ್ಕೆ ಹೋಗಬೇಡಿ, ಒಂದೇ ಒಂದು ಏಲಕ್ಕಿನ ಹಾಕಬೇಕು. ಯಾಕೆಂದರೆ ಏಲಕ್ಕಿ ಹಾಕಿದ್ರೆ ಇನ್ನೊಂದು ಥರ ಪಲಾವ್, ವೆಜಿಟೇಬಲ್ ಪಲಾವ್ಗೆ ಏಲಕ್ಕಿ ಚೆನ್ನಾಗಿ ಹಾಕಬೇಕು, ನಾಲ್ಕೈದು ಹಾಕಬೇಕು, ಆಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಟ್ರೈ ಮಾಡಿ. ಇದಕ್ಕೇನು ಕಾಂಬಿನೇಷನ್ನು ಅಂದರೆ ಚಟ್ನಿ ಈಗ ಹಾಗೇ ತಿನ್ಕೋಬೋದು, ಯಾಕೆಂದರೆ ಖಾರ ಜಾಸ್ತಿ ಹಾಕಿದ್ದೀನಿ ನಾನು, ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಜೊತೆಗೆ ಖಾರದ ಪುಡಿನೂ ಹಾಕಿದ್ದೀನಿ. ನೀವು ನೋಡ್ಕೊಳ್ಳಿ ಫ್ರೆಂಡ್ಸ್, ಬರೀ ಬ್ಯಾಡಗಿ ಹಾಕಿದ್ದೆ ನಾನು, ಅದಕ್ಕೆ ಖಾರದ ಪುಡಿ ಹಾಕಿದೆ.
ಇಲ್ಲ ನೀವು ಗುಂಟೂರು ಬ್ಯಾಡಗಿ ಮೆಣಸಿನ್ಕಾಯಿ ಎರಡೂ ಹಾಕಿದ್ದೀರಾ ಅಂದರೆ ಖಾರದ ಪುಡಿ ಹಾಕಕ್ಕೆ ಹೋಗಬೇಡಿ, ವಿಪರೀತ ಖಾರ ಹೋಗುತ್ತೆ. ಧನಿಯಾ ಪುಡಿ ಮಾತ್ರ ಮರಿಬೇಡಿ ಆಯಿತಾ. ಇದಿಷ್ಟು ಮಾಡಿಕೊಂಡು ಕುದಿ ಬಂದಮೇಲೆ ಲಿಡ್ನ ಕ್ಲೋಸ್ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಈ ಬಿಸಿ ಈ ಚಳಿಗೆ ಬಿಸಿ ಬಿಸಿ ತಿಂತಾಯಿದ್ರೆ ಎಷ್ಟು ತಿಂತೀವಿ ಅಂತಲೇ ಗೊತ್ತಾಗಲ್ಲ, ತುಂಬ ಚೆನ್ನಾಗಿ ಹೋಗುತ್ತೆ. ನೆಕ್ಸ್ಟ್ ತುಂಬ ಸ್ಟ್ರೇನ್ಫುಲ್ ವರ್ಕ್ ಮಾಡೋಕ್ಕೆ ಹೋಗಬೇಡಿ. ತುಂಬ ಸುಸ್ತಾಗಿದ್ದಾಗ ನಿಧಾನಕ್ಕೆ ಮಾಡ್ಕೊಳ್ಳಿ. ಏನೋ ಅಂತಾರಲ್ಲ, something is better than nothing. ಏನೋ ಮಾಡದೆ ಕೂತ್ಕೊಳ್ಳೋ ಬದಲು ಏನೋ ಒಂದು ಸ್ವಲ್ಪ ಮಾಡ್ತಾ ಹೋಗ್ತಾಯಿದ್ರೆ ಆಗಲೇ ನಮ್ಮ MOTIVATION ಬರುತ್ತೆ, ನಿಧಾನಕ್ಕೆ ಮಾಡ್ಕೋಬೋದು. ಕೆಲವು ಸತಿ ನಾನೇನು ಮಾಡ್ತೀನಿ ಅಂದರೆ ಬ್ಲೂಟೂತ್ ಹಾಕ್ಕೊಂಬಿಡ್ತೀನಿ. ನಮ್ಮ ರಿಲೇಟಿವ್ಸ್ಗೋ, ನಮ್ಮ ಅಮ್ಮನಿಗೋ, ನನ್ನ ಫ್ರೆಂಡ್ಸ್ಗೋ ಯಾರಿಗಾನ ಫೋನ್ ಮಾಡಿಬಿಟ್ಟು ಅವ್ರಿಗೂ ಟೈಮ್ ಕೊಟ್ಟಂಗಾಗುತ್ತೆ, ಮಾತಾಡ್ಕೊಂಡು ಕೆಲಸ ಮಾಡಿಬಿಡ್ತೀನಿ. ಏನಾದರೂ ಹೀಗೆ ಡಿಸ್ಕಸ್ ಮಾಡೋದಿರುತ್ತೆ, ಕೊಲೀಗ್ಸ್ ಜೊತೆ ಮಾತಾಡೋದಿರುತ್ತೆ, ಹೀಗೆ ಮಾತಾಡ್ಕೊಂಡು ಕೆಲಸ ಮಾಡ್ತಾಯಿದ್ರೆ ಹೆಂಗೆ ಕೆಲಸ ಮುಗೀತು ಅನ್ನೋದೇ ಗೊತ್ತಾಗಲ್ಲ. ನೆಕ್ಸ್ಟು ಶುಂಠಿ ಟೀ ಮಾಡೋಣ ಅಂತ ಒಂದು ಪಾತ್ರೆ ತೊಗೊಂಡು ಒಂದು ಗ್ಲಾಸಷ್ಟು ನೀರನ್ನು ಇಟ್ಟಿದ್ದೀನಿ. ನೆಕ್ಸ್ಟು ಇದಕ್ಕೆ ಟೀ ಪುಡಿ ಹಾಕ್ತೀನಿ. ನೆಕ್ಸ್ಟು ಬಂದು ಏನದು ಏಲಕ್ಕಿ ಜಜ್ಜಿ ಹಾಕಬೇಕು, ಆಮೇಲೆ ಶುಂಠಿ, ಇದಿಷ್ಟು ಜಜ್ಜಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಟೀ ಯಾವಾಗಲೂ ಚೆನ್ನಾಗಿ ಕುದಿಸ್ಬೇಕು. ಇನ್ನೊಂದು ಮಸಾಲೆ ಟೀ ಮಾಡ್ತೀನಿ, ಅದನ್ನು ತೋರಿಸ್ತೀನಿ ಹೇಗೆ ಅಂತ. ಸ್ವಲ್ಪ ಲವಂಗ, ಮೆಣಸು ಇದನ್ನೆಲ್ಲ ಹಾಕಿ ಒಂದು ಮಸಾಲೆ ಟೀ ಥರ ಮಾಡ್ತೀನಿ, ಅದನ್ನು ತೋರಿಸ್ತೀನಿ. ಈಗ ಟೀ ಪುಡಿ ಹಾಕಿದ್ದೀನಿ, ಏಲಕ್ಕಿ, ಶುಂಠಿ ಇದನ್ನೆಲ್ಲ ಚೆನ್ನಾಗಿ ಕುದಾದ್ಮೇಲೆ ಹಾಲನ್ನು ಹಾಕಿ ಸ್ವಲ್ಪ ಬೆಲ್ಲ ಹಾಕಿದ್ರೆ ಶುಂಠಿ ಟೀ ಚೆನ್ನಾಗಿ ತುಂಬ ಚೆನ್ನಾಗಿರುತ್ತೆ ಆಯಿತಾ. ಗಂಟ್ಲಿಗೊಂಥರ ಕಸ ಕಸ ಅಂತಿರುತ್ತೆ, ಒಂಥರ ಸ್ಟ್ರೇನ್ ಅನಿಸ್ತಾ ಇದ್ದರೆ ಈ ರೀತಿ ಶುಂಠಿ ಟೀ ಮಾಡ್ಕೋಬೋದು. ತುಂಬ ಇನ್ನೂ ಸುಸ್ತಾಗ್ತಾಯಿದೆ, ಟೀ ಕುಡಿಯೋಕ್ಕೆ ಮೂಡಿಲ್ಲ ಅಂದರೆ ಬೇಕಾದರೆ ಒಂದು ಗ್ಲಾಸ್ ನೀರಿಗೇ ಸ್ವಲ್ಪ ಶುಂಠಿನ ತುರಿದು ಹಾಕಿ ಆ ಶುಂಠಿ ನೀರು ಕುಡಿಯೋದ್ರಿಂದನೂ ನಮಗೊಂಥರ MOTIVATION MOTIVATION ಅಂದರೆ ಒಂಥರ ಏನೋ ಎನರ್ಜಿ ಬಂದಂಗೆ ಆಗ್ತಿರುತ್ತೆ, ಒಂಥರ ಸುಸ್ತೆಲ್ಲ ಕಡಿಮೆ ಆದಂಗೆ ಆಗುತ್ತೆ. ಈ ಶುಂಠಿ ಅಷ್ಟು ಪವರ್ ಅಂತಲೇ ಹೇಳ್ಬೋದು. ಇಲ್ಲ ಅಂದರೆ ಕೆಲವು ಸತಿ ಸುಸ್ತಾಗಿದೆ ಅಂದರೆ ಒಂದು ಗ್ಲಾಸ್ ಬಿಸಿನೀರು ತೊಗೊಂಡು ಅದಕ್ಕೆ ಸ್ವಲ್ಪ ಕಾಫಿ ಪೌಡ್ರು, ಬ್ಲ್ಯಾಕ್ ಕಾಫಿ ಮಾಡ್ಕೊಂಡು ಕುಡಿದ್ರು ಅದೂ ಅಷ್ಟೇ ತುಂಬ ಒಂಥರ ಎನರ್ಜಿ ಕೊಟ್ಟಂಗೆ ಆಗುತ್ತೆ, ಎನರ್ಜಿ ಬೂಸ್ಟರ್ ಥರ ಆಯಿತಾ. ನಾನು ಅಲ್ಲಿ ನೋಡಿ ಕೆಲಸ ಮಾಡ್ತಾಯಿದ್ರೆ ಇವಳು ನೀಟಾಗಿ ಅವಳೇ ರೆಡಿಯಾಗಿದ್ದಾಳೆ ನೋಡಿ, black in black, black shirt, black pant ಎಲ್ಲ ಹಾಕ್ಕೊಂಡು. ಅದು ಅವಳದು L K G U K G bag ಎಲ್ಲೋ ಮೇಲೆ ಎತ್ತಿಟ್ಟಿದ್ದೆ, ಅದು ಸಿಕ್ತು, ಅದನ್ನು ಹಾಕ್ಕೊಂಡು ಈಗ ಅವರಪ್ಪ ಕೊಡಿಸಿರೋಂಥ ಗಿಫ್ಟನ್ನ ತೊಗೊಂಡು ಕೇಳ್ತಿದ್ದಾಳೆ, ನನಗೆ ಆಟ ಆಡೋಕ್ಕೆ ಕಳಿಸು, ನನಗೆ ಆಟ ಆಡೋಕ್ಕೆ ಕಳಿಸು ಅಂತ. ಸರಿ, ಮಕ್ಳಿಗೆ ಇನ್ನೇನು ಆಟ ಆಡೋಕ್ಕೆ ಕಳಿಸ್ದೆ. ಆಮೇಲೆ ನೆಕ್ಸ್ಟ್ ಬಂದು ನೋಡಿ ಈ ಥರ ಕುದೀತಾ ಇರಬೇಕಾದ್ರೆ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ ನಾನು. ನೆಕ್ಸ್ಟ್ ಏನಾದರೂ ತುಂಬ ಸುಸ್ತಾಗ್ತಿದೆ ಅಂದರೆ ಏನು ಮಾಡ್ತೀನಿ ಅಂದರೆ ಮ್ಯೂಸಿಕ್ ಹಾಕ್ಕೊಳ್ತೀನಿ. ನನಗೆ ಕೆಲವು ಫೇವ್ರೆಟ್ ಇದೆ ಆಯಿತಾ ಮ್ಯೂಸಿಕ್, ಫಾಸ್ಟ್ ಬೀಟ್ ಮ್ಯೂಸಿಕ್ಸ್ ಹಾಕ್ಕೋತೀನಿ. ಅಳುವಂಥ ಮ್ಯೂಸಿಕ್ಕೆಲ್ಲ ಹಾಕೊಂಡು ಹೋಗಬಾರ್ದು, ಗೋಳಿರುವಂಥದ್ದು ಈ ಥರದಕ್ಕಿಂತ ಫಾಸ್ಟ್ ಬೀಟು ಒಂದು ಎರಡು ಮೂರು ಸಾಂಗನ್ನು ಫಾಸ್ಟ್ ಬೀಟ್ ಹಾಕ್ಕೊಂಡು ಆಮೇಲೆ ಕೆಲಸ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ನೆಕ್ಸ್ಟು ಯಾರ ಹತ್ರ ಆದರೂ ಏನಾದರೂ ಫ್ರೆಂಡ್ಸ್.
ಫ್ರೆಂಡ್ಸ್ನ ಕರೆದು ಬಿಡ್ತೀನಿ ಕೆಲವು ಸತಿ. ನಮ್ಮ ಪಕ್ಕದ ಮನೆಯವರು ತುಂಬ ಕ್ಲೋಸ್ ಫ್ರೆಂಡ್ಸು, ನನಗೆ ಕ್ಲೋಸ್ ಫ್ರೆಂಡ್ಸ್ ಇದ್ದಾರೆ. ಹಾಗೆ ಮಾತಾಡಿಕೊಂಡು ಪಕ್ಕದ ಮನೆಯವ್ರ ಜೊತೆನೂ ಮಾತಾಡಿಕೊಂಡು ಹಾಗೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಪಾತ್ರೆ ತೊಳಿತಾನೆ ಮಾತಾಡೋದು, ಅಡುಗೆ ಮಾಡ್ಕೊಳ್ತಾನೆ ಮಾತಾಡೋದು. ಈ ಆಮೇಲೆ ಇಲ್ಲಾಂದರೆ ನಮ್ಮ ಯಾರಾದರೂ ಮನೆಯಲ್ಲೇ ಇದ್ದಾರೆ, ನಮ್ಮ ಅತ್ತೆ ಇದ್ದಾರೆ ಅಂದರೆ ಅವ್ರ ಜೊತೆ ಮಾತಾಡ್ಕೊಂಡು ಕೆಲಸ ಮಾಡೋದು. ನಮ್ಮ ಹಸ್ಬೆಂಡ್ ಮಾತು ಕಡಿಮೆ ಬಿಡಿ, ಅವ್ರದ್ದೇ ಕೆಲಸ ಇರುತ್ತೆ, ತುಂಬ ಬ್ಯುಸಿ ಇರ್ತಾರೆ. ಅಂದರೆ ಮನೆಯಲ್ಲೂ ಇರೋಲ್ಲ, ಡ್ಯೂಟಿ ಇರುತ್ತೆ. ಮಕ್ಕಳ ಜೊತೆ ಮಾತಾಡ್ಕೊಂಡು ಟೈ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಕೆಲಸ ಮಾಡ್ಕೊಳ್ಳೋದು. ಸೊ ಈ ರೀತಿ ನಾವು ಟೈಮ್ ಸ್ಪೆಂಡ್ ಮಾಡಿಕೊಂಡು ಯಾರ ಜೊತೆನಾನ ಮಾತಾಡಿಕೊಂಡು, ಹಸ್ಬೆಂಡ್ ಇದ್ದರೆ ಕೆಲವು ಸತಿ ಅವ್ರು ಫ್ರೀ ಆಗಿದ್ದರೆ ಅವ್ರ ಜೊತೆ ಮಾತಾಡ್ಕೊಳ್ತಾ ಇರ್ತೀನಿ, ಎಲ್ಲ ಹೇಳ್ತಾ ಇರ್ತೀನಿ, ಹಂಗಾಯ್ತು ಹಿಂಗಾಯಿತು ಮಕ್ಕಳದು ಅವ್ರದ್ದು ಅಪ್ಡೇಟು, ಮತ್ತು ಏನಾದರೂ ಹೀಗೆ ಏನಾದರೂ ಇರುತ್ತಲ್ಲ ಮಾತಾಡಿಕೊಂಡು ಹೀಗೆ ಕೆಲಸ ಮಾಡ್ಕೊಂಬಿಡ್ತೀನಿ.
ಜಸ್ಟ್ ಟೊಮೆಟೊ ಬಾತ್ ಎಲ್ಲ ಮುಗೀತು, ಸೂಪರಾಗಿದೆ ಟೇಸ್ಟು. ಟ್ರೈ ಮಾಡಿ, ನಾನು ಹೇಗೆ ಹೇಳ್ಕೊಟ್ಟಿದ್ದೀನೋ ಹಾಗೆ ಟ್ರೈ ಮಾಡಿ. ಈ ಕೆಲಸ ಮುಗಿಸ್ಕೊಂಡ್ಬಂದು ಎಷ್ಟು ಸುಸ್ತಾಗ್ತದೆ ಅಂದರೆ ಫುಲ್ಲು ಬಾಡಿ ಪೇನು. ಚೆನ್ನಾಗಿ ಸ್ನಾನ ಮಾಡ್ಕೊಂಡು ಮಲ್ಕೊಳ್ಳೋಣ ಅಂತ ಅನಿಸ್ತಾ ಇದೆ. ಬಟ್ ಏನು ಮಾಡೋದು, ಆಪ್ಷನ್ ಇಲ್ಲ. ನಾವು ಹೆಂಗೆ ಅಂದ್ಕೊಂಡ್ವೆ ಆ ಥರ ಆಗ್ತಾ ಇರುತ್ತೆ ನಮಗೆ. ಸುಸ್ತು, ನನಗೆ ಮಲ್ಕೋಬೇಕು ಅನ್ಸಿದ್ರೆ ಮಲ್ಕೋತೀವಿ, ಇಲ್ಲ ನಾನು ಮಾಡ್ಕೋಬೇಕು ಅಂತ ಪಟ ಪಟ ಮಾಡಿಕೊಂಡ್ರೆ ಕೆಲಸ ಆಗೋಗುತ್ತೆ ಫ್ರೆಂಡ್ಸ್. ಸೊ ನಮ್ಮನ್ನು ನಾವು ಮೋಟಿವೇಟ್ ಮಾಡ್ಕೋಬೇಕು. ಹೇಳೋದು ಈಸಿ, ಮಾಡೋದು ತುಂಬ ಟಫು ಅಂತ ಸುಮಾರು ಜನ ಹೇಳ್ತಿರ್ತಾರೆ. ಬಟ್ ಏನಿಲ್ಲ, ಮನಸ್ಸಿದ್ರೆ ಮಾರ್ಗ, ನಾವು ಅನ್ಕೋಬೇಕಷ್ಟೆ. ಆಮೇಲಾದರೂ ನಾವೇ ಮಾಡಬೇಕು. ಆಗ ಒಂಥರ ಟೆನ್ಷನ್ ಮಾಡಿಕೊಂಡು ಇಷ್ಟೊಂದು ಮಾಡಬೇಕಲ್ಲ ಅಂದ್ಕೊಂಡು ಮಾಡೋ ಬದಲು ಈಗಲೇ ಸ್ವಲ್ಪ ಮೋಟಿವೇಶನ್ ಮಾಡಿಕೊಂಡು ಮಾಡ್ಕೊಂಬಿಡ್ಬೇಕು. ಎಷ್ಟು ಸುಸ್ತಾಗಿರೋದು ಗೊತ್ತಾ, ನೀವು ನಂಬಲ್ಲ, ನನಗಷ್ಟು ನಿದ್ದೆ ಎಳೀತಾ ಇರುತ್ತೆ, ಕಣ್ಣೆಲ್ಲ ಕೆಂಪಾಗಿರುತ್ತೆ, ಬಾಡಿ ಫುಲ್ಲು ಪೇನು, ಕಾಲು ನೋವ್ತಾ ಇರುತ್ತೆ, ತುಂಬ ಅಂದರೆ ತುಂಬ ಸುಸ್ತಾಗಿರುತ್ತೆ. ಯಾಕೆಂದರೆ ಬೆಳಗ್ಗೆ ನಾಲ್ಕು ಗಂಟೆ ನಾಲ್ಕೂವರೆಗೆಲ್ಲ ಎದ್ದಿರ್ತೀವಿ, ಕಂಟಿನ್ಯೂಸ್ ಕೆಲಸ ಮಾಡಿರ್ತೀವಿ, ಮತ್ತೆ ಹೋಗಿ ಅಲ್ಲಿ ಮಾಡು ಮತ್ತು ಇಲ್ಲಿ ಬಂದು ಮಾಡ್ತೀವಿ ಅಂದರೆ ಸ್ಟ್ರೇನ್ ಆಗೇ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ನಮ್ಮನ್ನು ನಾವು ಮೋಟಿವೇಟ್ ಮಾಡ್ಕೋಬೇಕು. ಈಗ ನೋಡಿ, ಕೆಲಸ ಮುಗಿದ್ಬಿಟ್ರೆ ಒಂದು ನೆಮ್ಮದಿ. ನಾನು ಮಲ್ಕೊಂಬಿಡ್ತೀನಿ ಒಂದು ಏಳುವರೆ ಅಷ್ಟೊತ್ತಿಗೆ. ತುಂಬ ಸುಸ್ತಾಗಿದೆ ಅಂದರೆ ಏಳುವರೆಯಿಂದ ಎಂಟು ಗಂಟೆ ಒಂದು ಇಪ್ಪತ್ತು ನಿಮಿಷ ನ್ಯಾಪ್ ತೊಗೊಂಬಿಡ್ತೀನಿ, ಸ್ವಲ್ಪ ಎನರ್ಜಿ ಬಂದಂಗೆ ಆಗುತ್ತೆ, ಮತ್ತೆ ಕೆಲಸ ಮಾಡ್ಕೊಳ್ತೀನಿ. ರಾತ್ರಿ ಚೆನ್ನಾಗಿ ನಿದ್ದೆ ಮಾಡ್ತೀನಿ. ಫೈವ್ ಅವರ್ಸ್ ಅಂತೂ ನನಗೆ ಕಣ್ಣು ಮುಚ್ಚಿದ್ರೆ ಲೆವೆನ್ ಓ ಕ್ಲಾಕ್ ಯಾವ ಮಲ್ಕೊಂಡ್ರೆ ನಾಲ್ಕು ಗಂಟೆ ನಾಲ್ಕೂವರೆವರೆಗೂ ಒಂದು ಸೆಕೆಂಡು ಎಚ್ಚರ ಆಗಿರಲ್ಲ. ಕಣ್ ಅಲಾರಾಮ್ ಆದಾಗ್ಲೇ ಎಚ್ಚರ ಆಗೋದು, ಆ ರೀತಿ ಆಗ್ತಿರುತ್ತೆ. ಕೆಲವು ಸತಿ ಅಲಾರಾಮು ಬೇಕಾಗಲ್ಲ, ಆ ರೀತಿ ಎಚ್ಚರ ಆಗೋಗುತ್ತೆ. ಸಂಡೇನೂ ಎಚ್ಚರ ಆಗೋಗುತ್ತೆ ನನಗೆ. ಸೊ ಅದೊಂಥರ ಬೇಜಾರು. ಸಂಡೇ ಚೆನ್ನಾಗಿ ನಿದ್ದೆ ಮಾಡೋಣ ಅಂದ್ಕೊಂಡ್ರೆ ಅವತ್ತೂ ಫುಲ್ಲು ನಿದ್ದೆ ಎಳಿತಾ ಇರ್ ಅವತ್ತೂ ಎಚ್ಚರ ಆಗೋಗುತ್ತೆ. ಈಗ ಜಸ್ಟ್ ಬಂದು ಕುತ್ಕೊಂಡೆ, ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡೋಣ ಅಂತ ಕೂತಿದ್ದೀನಿ. ಆಮೇಲೆ ಹಸ್ಬೆಂಡ್ ಬರ್ತಾರೆ, ಹಸ್ಬೆಂಡ್ಗೆ ಊಟಕ್ಕೆ ಹಾಕಿಸಿ ನಾನು ಒಂದು ಆರು ಗಂಟೆ ಆರೂವರೆ ಅಷ್ಟೊತ್ತಿಗೆ ಎಲ್ಲರೂ ಊಟ ಮಾಡಿಬಿಡ್ತೀವಿ. ಬೇಗ ಕೆಲಸ ಮುಗ್ದೋಗುತ್ತೆ. ಕಿಚನೆಲ್ಲ ಏಳುವರೆ ಅಷ್ಟೊತ್ತಿಗೆ ಕ್ಲೀನ್ ಮಾಡಿ ನೆಕ್ಸ್ಟು ನನಗೊಂದು ತುಂಬ ಸುಸ್ತಾಗಿದೆ ಅಂದರೆ ಏಳುವರೆಯಿಂದ ಎಂಟು ಗಂಟೆವರೆಗೂ ಮಲ್ಕೊಂಡ್ಬಿಡ್ತೀನಿ. ಆಮೇಲೆ ಎಂಟು ಗಂಟೆಯಿಂದ ಸ್ವಲ್ಪ ಚಾಪಿಂಗು ಅದು ಇದು ಮಾಡ್ಕೋತೀನಿ, ಮಕ್ಕಳಿಗೆ ಓದಿಸ್ಕೊತ one one hour one and half hour ಮಕ್ಕಳಿಗೆ ಓದಿಸ್ಕೊತ ಹಾಗೆ ಟೈಮ್ ಪಾಸ್ ಆಗಿದೆ ಗೊತ್ತಾಗಲ್ಲ.
ಅಬ್ಬಾ, ಫುಲ್ಲು ಎಷ್ಟು ನನ್ನ ಮುಖದಲ್ಲೇ ಕಾಣ್ತಾ ಇರ್ಬೋದು ನಿಮಗೆ, ಅಷ್ಟು ಸುಸ್ತಾಗಿರುತ್ತೆ. ಈಗ ಬಂದಿದ ತಕ್ಷಣ ಸ್ನಾನ ಮಾಡಿಬಿಡ್ತೀನಿ ಯಾವಾಗಲೂ ಅಷ್ಟೇ. ಇವತ್ತು ಸ್ವಲ್ಪ ಅಡುಗೆ ಮಾಡಿ ಆಮೇಲೆ ಸ್ನಾನ ಮಾಡೋಣ ಅಂತ ಕೂತಿದ್ದೀನಿ. ಈಗ ನೆಕ್ಸ್ಟು ಚೆನ್ನಾಗಿ ಸ್ನಾನ ಮಾಡಿ ಬಿಸಿ ಬಿಸಿ ಟೊಮೆಟೊ ಬಾತ್ ತಿಂತಾಯಿದ್ರೆ ಸೂಪರಾಗಿರುತ್ತೆ. ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಆಗಿದ್ದೀನಿ, ಅಟ್ಲೀಸ್ಟ್ ಎರಡು ಹೊತ್ತು ಮಾತ್ರ ಸ್ಟ್ರಿಕ್ಟಾಗಿ ತಿಂತೀನಿ. ಅಂದರೆ ಸಲಾಡ್ಸು, ಸ್ವಲ್ಪ ರೈಸು, ಸ್ವಲ್ಪ ಎಲ್ಲ ಬ್ಯಾಲೆನ್ಸ್ಡ್ ಡಯಟ್ ಆ ಥರ ತೊಗೋತೀನಿ. ಈಗ ಒಂದು ಹೊತ್ತು ಮಾತ್ರ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತೀನಿ. ನೋಡಬೇಕು, ವೆಯ್ಟ್ ಲಾಸ್ ತುಂಬ ಏನು ಮಾಡ್ತಾಯಿಲ್ಲ friends, but healthy diet follow ಮಾಡ್ತಾಯಿದ್ದೀನಿ. ಏನು ದಿನಕ್ಕೊಂದು ನೂರು ಗ್ರಾಮು ಇನ್ನೂರು ಗ್ರಾಮ್ ಈ ಥರ ಕಡಿಮೆ ಆಗ್ತಾಯಿದೆ ಅಷ್ಟೇ. ಕೆಲವು ಸತಿ ಅದು ಆಗಲ್ಲ, ಕೆಲವು ಸತಿ ಜಾಸ್ತಿ ಆಗೋಗಿರುತ್ತೆ. ನೋಡಬೇಕು, ಸ್ವಲ್ಪ ರೆಡ್ಯೂಸ್ ಮಾಡಬೇಕು ಅನ್ಕೋತಾ ಇದ್ದೀನಿ. ಈ ಥರ ಎಲ್ಲ ಸುಸ್ತಾಗಿರತ್ತಾ, ತಿನ್ನಬೇಕು ಅನ್ಸ್ಬಿಡುತ್ತೆ. ಅದು ನನಗೆ ರೈಸ್ ಅಂದರೆ ತುಂಬಾ ಇಷ್ಟ. ಕಂಟ್ರೋಲ್ ಮಾಡ್ತೀನಿ, ಬಟ್ ತೀರಾ ಬಿಡೋಕ್ಕಂತೂ ಆಗಲ್ಲ, ಬಿಡಲೂಬಾರ್ದು ಅಂತ ಹೇಳ್ತಾರೆ. ಸ್ವಲ್ಪ ಪೋರ್ಷನ್ಸ್ ಕಂಟ್ರೋಲ್ ಮಾಡ್ಕೋತಾ ಇದ್ದೀನಿ ಗ್ರ್ಯಾಜುಲಿ. ನೋಡೋಣ ಎಲ್ಲಿಗೆ <laughs> ಇದಾಗುತ್ತೋ ಅಂತ. ಪಾ ನಿದ್ದೆ ನೋಡಿ ಎಷ್ಟು ನಿದ್ದೆ ಬರ್ತಾಯಿದೆ ಅಂದರೆ, ಹಾಗೇ ಲೈಫು ನಮ್ಮ ಲೇಡೀಸ್ದು ಯಪ್ಪ, ಬೆಳಗ್ಗೆಯಿಂದ ನಮಗೆ ಮಾಡಬೇಕು ಅಂತ ಅನ್ಸಲ್ಲ. ಈ ಚಳಿಗಂತೂ ನೀಟಾಗಿ ಮಲ್ಕೋಬೇಕು ಅಂತ ಅನಿಸ್ತಾ ಇರುತ್ತೆ. ಆದರೂ ಎದ್ದು ಮಾಡ್ತಾ ಇರಬೇಕು, ಏನೂ ಆಪ್ಷನ್ ಇಲ್ಲ. ನಾವು ನಾವೇ ಮೋಟಿವೇಟ್ ಮಾಡಿಕೊಂಡು ಮಾಡಬೇಕು. ಡೈಲಿ ಏನು ಮಾಡೋದು ಏನು ಮಾಡೋದು ಇದೇ ಕತೆ ಆಗೋಗಿದೆ. ನಾಳೆ ಈಗ ಅದು ನಾನು ಮಾತಾಡ್ತಾ ಈಗ ನಾಳೆಗೆ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನಾಳೆ ಏನಾದರೂ ದೋಸೆಗೋ ಏನಾದರೂ ನೆನೆಸಿ ಮಾಡಬೇಕು, ಇಲ್ಲಾಂದರೆ ನೋಡಬೇಕು ಏನು ಮಾಡಬೇಕು ಅಂತ ತೋರಿಸ್ತೀನಿ ನಿಮಗೆ ಏನು ಮಾಡ್ತೀನಿ ಅಂತ. ಮಗಳಿಗೆ ಸ್ವಲ್ಪ ಕಣ್ಣು ಇನ್ಫೆಕ್ಷನ್ ಆಗೋಗಿದೆ. ಇನ್ಫೆಕ್ಷನ್ಗಿಂತ ಲೈಟಾಗಿ ಅವಳಿಗೆ ಈ ಕೋಲ್ಡ್ಗೆ ಸ್ವಲ್ಪ ಇನ್ಫೆಕ್ಷನ್ ಥರ ಆಗೋಗಿದೆಯಂತೆ. ಹಾಸ್ಪಿಟ್ಲಿಗೆ ತೋರಿಸ್ಕೊಂಬಂದೆ, ಬರ್ಬೇಕಾದ್ರೇನೋ ಹಾಸ್ಪಿಟ್ಲಿಗೆ ತೋರಿಸ್ಕೊಂಬಂದೆ. ಡ್ರಾಪ್ಸ್ ಕೊಟ್ಟಿದ್ದಾರೆ, ಸಿಪ್ಲಾಕ್ಸು ಏನು ಅಂತ ಡ್ರಾಪ್ಸ್ ಕೊಟ್ಟಿದ್ದಾರೆ. ಆಮೇಲೆ ಹೇಳ್ತಾಯಿದ್ರು ಏನೇ ಆದರೂ ಈ ಥರ ರಬ್ ಮಾಡಬಾರ್ದಂತೆ. ರಬ್ ಮಾಡಿಬಿಟ್ರೆ ಏನಾದರೂ ಸ್ವಲ್ಪ ಧೂಳು ಬಿದ್ದಿದ್ರೂ ಕೂಡ, ಸ್ವಲ್ಪ ಸಣ್ಣ ಕಲ್ಲು ಬಿದ್ದಿದ್ರು ಕೂಡ ಈ ಥರ ರಬ್ ಮಾಡ್ತೀವಿ ಅಂದರೆ ಅಲ್ಲಿ ಲೆನ್ಸು, ಸೆಲ್ಸು, ಟಿಶ್ಯೂಸ್ ಎಲ್ಲ ಇರುತ್ತಲ್ವ, ಇದೆಲ್ಲ ಡ್ಯಾಮೇಜ್ ಆಗಿಬಿಡುತ್ತಂತೆ. ಆಮೇಲೆ ಅದು ಅದು ಇನ್ನೂ ಪ್ರಾಬ್ಲಮ್ ಆಗುತ್ತೆ. ಆ ಧೂಳು ಬಿದ್ದಿರೋ ಪ್ರಾಬ್ಲಮ್ ಆಗಲ್ಲ, ನಾವು ಈ ಥರ ಉಜ್ಜಿದ್ದಕ್ಕೆ ಪ್ರಾಬ್ಲಮ್ ಆಗೋಗುತ್ತೆ. ಏನು ಗೊತ್ತಾ, ನಮ್ಮ ಅಜ್ಜಿಗೂ ಅಷ್ಟೇ, ನಮ್ಮ ಅಪ್ಪ ಅವರ ಅಜ್ಜಿಗೆ ಏನೋ ಕಚ್ಚಿತ್ತು ಅನಿಸುತ್ತೆ, ಅಥವಾ ಕಚ್ಚಿದ್ದು ಏನೋ ಒಂದು ಆ್ಯಸಿಡ್ ಏನೋ ರಿಲೀಸ್ ಆಗಿತ್ತು, ಹುಳ ಏನೋ ಕಚ್ಚಿದ್ದು. ಅವ್ರೇನು ಮಾಡಿಬಿಟ್ಟಿದ್ದಾರೆ, ಚೆನ್ನಾಗಿ ತಿಕ್ಬಿಟ್ಟಿದ್ದಾರೆ. ನೀವು ನಂಬಲ್ಲ, ಅವ್ರ ಒಂದು ಕಣ್ಣೇ ಹೊಟ್ಟೋಯ್ತು ಗೊತ್ತಾ ನಮ್ಮ ಅಜ್ಜಿ, ನಮ್ಮ ಅಪ್ಪ ಅವ್ರ ಅಮ್ಮನಿಗೆ. ಈ ಥರ ಯಾವತ್ತೂ ತಿಕ್ಕಲೇಬಾರ್ದು. ತಿಕ್ಕಿ ತಿಕ್ಕಿ ಪಾಪ ಅವ್ರಿಗೆ ಎಷ್ಟು ಪಸ್ಸಾಗಿ ಏನೇನೋ ಆಗಿ ಅದೇನೇನೋ ಮಾಡ್ಕೊಂಡು ಕಣ್ಣೇ ಹೊಟ್ಟೋಯ್ತು. ಒಂದು ಕಣ್ಣೇ ಇರಲಿಲ್ಲ ಅವ್ರಿಗೆ. ತುಂಬ ಒಂದು ಐ ಏಳೆಂಟು ವರ್ಷ ಅಂದ್ಕೊಳ್ಳಿ, ಒಂದೇ ಕಣ್ಣಲ್ಲಿ ಇದ್ದರು ಅವರು. ಇನ್ನೇನು ವಯಸ್ಸಾದ್ಮೇಲೆ ಈ ಥರ ಆಗಿತ್ತು. ಈ ಥರ ಜಮೀನಲ್ಲೆಲ್ಲ ಕುತ್ಕೊಳ್ತಿದ್ರು ಅವರು. ಆಮೇಲೆ ಯಾವುದೋ ಒಂದು ಹುಳ ಬಂದು ಈ ಥರ ಕಚ್ಬಿಡ್ತು ಅಂತ ಚೆನ್ನಾಗಿ ತಿಕ್ಕಿದ್ದಾರೆ. ನೋಡಿದ್ರೆ ಕಣ್ಣು ಆ ಥರ ಆಗೋಗಿದೆ. ಯಾವಾಗಲೂ ಅಷ್ಟೇ, ಏನೇ ಬಿದ್ದರೂ ಕೂಡ ನೀರಲ್ಲಿ ವಾಶ್ ಮಾಡ್ಕೋಬೇಕಂತೆ. ಇವತ್ತೂ ಅಷ್ಟೇ ಸಲೈನ್ ವಾಶ್ ಅಂತ ಮಾಡಿದ್ರು. ಜಸ್ಟ್ ಈ ಥರ ಓಪನ್ ಮಾಡಿಬಿಟ್ಟು ನೀರು ಒಂದು ಏನು ಮಾಡಿದ್ರು ಗೊತ್ತಾ, ಒಂದು ಬಾಟ್ಲಿತ್ತು, ಅದಕ್ಕೆ ಒಂದು ಚಿಕ್ಕ ತೂತು ಮಾಡಿದರು. ಅದನ್ನು ಪ್ರೆಸ್ ಮಾಡಿದ್ರೆ ಸಣ್ಣದಾಗಿ ನೀರು ಬರುತ್ತೆ ನೋಡಿ, ಸಣ್ಣದಾಗಿ ಪೈಪಲ್ಲಿ ಈಗ ನಾವು ಸಣ್ಣದಾಗಿ ನೀರು ತರಿಸ್ಕೊತೀವಲ್ಲ, ಇನ್ನೂ ಥಿನ್ ಲೈನ್ ಥರ, ಅದನ್ನು ಅದರೊಳಗಡೆ ಎಲ್ಲ ಹಾಕ್ತಾಯಿದ್ರು. ಅದು ಏನಾದರೂ ಇದ್ದರೆ ಹೊರಗಡೆ ಬರುತ್ತೆ ಅಂತ ಈ ರೀತಿ ಮಾಡ್ತಾಯಿದ್ರು. ಆ ಥರನೇಪ್ಪ, ಯಾವಾಗಲೂ ತಿಕ್ಕೊಳಕ್ಕೆ ಹೋಗಬಾರ್ದು. ನಮಗೂ ಏನಾದರೂ ಬೀಳ್ತಾನೆ ಇರುತ್ತೆ. ನಾನು ಗಾಡಿ ಓಡಿಸ್ಬೇಕಾರೆ ಎಲ್ಲ ಆದಷ್ಟು ನಾನು ಅದನ್ನು ಗ್ಲಾಸ್ ಹಾಕ್ಕೋತೀನಿ, ಬಟ್ ಕೆಲವು ಸತಿ ಹಾಕಿಲ್ಲ ಅಂದರೆ ಕಣ್ಣಲ್ಲಿ ಬಿದ್ದುಬಿಟ್ರೆ ಒಂಥರ ಗಾಡಿ ಓಡ್ ಓಡಿಸ್ಬೇಕಾರೆಲ್ಲ ಒಂಥರ ಆಗ್ತಿರುತ್ತೆ. ಸೊ ಯಾವಾಗಲೂ ಆ ಥರ ತಿಕ್ಕಕ್ಕೆ ಹೋಗ್ಬಾರ್ದು. ಸೊ ತೋರಿಸ್ತೀನಿ ಆಯಿತಾ ಹೆಂಗಿದೆ ಟೊಮೆಟೊ ಬಾತು ಅಂತ ಎಲ್ಲ. ಈಗ ಒಂದಿಷ್ಟು ಪಾತ್ರೆ ಇದೆ, ಇದನ್ನೆಲ್ಲ ತೊಳೆದಿಟ್ಬಿಟ್ರೆ ದೊಡ್ಡ ತಲೆನೋವು ತಪ್ಪುತ್ತೆ. ಆಮೇಲೆ ನೆಮ್ಮದಿಯಾಗಿ ರಿಲ್ಯಾಕ್ಸ್ ಮಾಡ್ಕೊಂಡ್ಬಿಡ್ಬೋದು. ನಗ್ನಗ್ತಾ ಕೆಲಸ ಮಾಡ್ಕೊಂಬಿಡ್ಬೇಕು. ಇಲ್ಲ ಮಾಡಬೇಕಲ್ಲ ಅಂದ್ಕೊಂಡು ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ, ಒಂಥರ ಬೇಜಾರಾಗ್ತಾ ಇದೆ. ಚೆನ್ನಾಗಿ ತಿಕ್ಬಿಟ್ಟು ನಗ್ನಗ್ತಾನೆ ಮಾಡ್ಕೊಳ್ಳಿ ಫ್ರೆಂಡ್ಸ್, ಬೇಜಾರು ಮಾಡ್ಕೊಂಡು ಯಾವ ಕೆಲಸನೂ ಮಾಡೋಕ್ಕೆ ಹೋಗ್ಬೇಡಿ. ನನಗೆ ಪಾತ್ರೆ ತೊಳಿತಾ ಇದ್ರೆ ಈ ರೀತಿ ನೊರೆ ಬರುತ್ತಲ್ಲ, ಅದೇ ನನಗೆ MOTIVATION. ನನಗೆ ಅದು ನೊರೆ ಬರೋದು ತುಂಬ ಇಷ್ಟ. ಏನೇ ಆದರೂ ಕ್ಲೀನಿಂಗ್ ನನಗೆ ತುಂಬ ಇಷ್ಟ.
ಕಿಚನ್ನು ಕ್ಲೀನ್ ಮಾಡ್ಕೊಂಬಿಟ್ರೆ ಕೆಲಸ ಮಾಡ್ಕೋಬೇಕು ಅಂತ ಅನಿಸ್ತಾ ಇರುತ್ತೆ. ಫಸ್ಟ್ ನನಗೆ ಏನು ಇಷ್ಟ ಅದು ಮಾಡಿಬಿಡ್ತೀನಿ. ನನಗೆ ಪಾತ್ರೆ ತೊಳೆಯೋದು ಇಷ್ಟ ಇಷ್ಟನಾ, ಸುಸ್ತಾಗಿದ್ದಾಗ ಫಸ್ಟ್ ಪಾತ್ರೆ ತೊಳೆಯೋಕೆ ಬರ್ತೀನಿ, ಸ್ವಲ್ಪ ಮೂಡ್ ಫ್ರೆಶ್ ಆದಂಗೆ ಆಗುತ್ತೆ. ಆ ರೀತಿ ನಾನು ಮೋಟಿವೇಟ್ ಮಾಡ್ಕೋತೀನಿ. ಸ್ನಾನ ಮಾಡ್ಕೊಂಬಿಡ್ತೀನಿ, ತುಂಬ ಸುಸ್ತಾಗಿದ್ದಾಗ ಸ್ನಾನ ಮಾಡಿಕೊಂಡ್ರು ಎನರ್ಜಿ ಬರುತ್ತೆ. ಮತ್ತು ಟೈಮರ್ ಇಟ್ಕೊಳ್ತೀನಿ, ಹತ್ತು ನಿಮಿಷಕ್ಕೆ ಇಷ್ಟು ಕೆಲಸ ಮುಗಿಸ್ಬೇಕು ಅಂತ ಟೈಮರ್ ಇಟ್ಕೊಳ್ಳೋದು. ಮತ್ತು ಬೇರೆಯವ್ರದ್ದು ಯೂಟ್ಯೂಬ್ ವೀಡಿಯೋಸ್ ಎಲ್ಲ ಇರುತ್ತಲ್ಲ, how to wash vessels, how to clean house, cleaning motivation, ಇದೆಲ್ಲ ಒಂದು ಐದು ನಿಮಿಷ ಕುತ್ಕೊಂಡು ನೋಡ್ಬಿಡ್ತೀನಿ. ಅವ್ರು ಮಾಡೋದು ನೋಡಿ ನನಗೂ MOTIVATION ಬರುತ್ತೆ, ಮಾಡ್ತೀನಿ. ಆಮೇಲೆ ಒಂದು ಸ್ಮಾಲ್ ಸೆಕ್ಷನ್, ಏನೋ ಒಂದು ಯಾವುದೋ ಒಂದು ಸೆಕ್ಷನ್, ಒಂದು ಶೂ ರ್ಯಾಕೆ ತೊಗೊಳ್ಳಿ, ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ ಅಂತ. ಸಣ್ಣ ಪುಟ್ಟ ಕ್ಲೀನ್ ಮಾಡೋದ್ರಿಂದನೂ ನಮ್ಮದ್ರಲ್ಲಿ ಒಂಥರ ಎನರ್ಜಿ ಬರುತ್ತೆ, ಇಲ್ಲಪ್ಪ ಕ್ಲೀನ್ ಮಾಡಿಬಿಡ್ಬೇಕು ಅಂತ. ಆಗ ಕಂಟಿನ್ಯೂಸ್ ಆಗಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಡ್ತೀವಿ. ಯಾವಾಗಲೂ ಅಷ್ಟೇ, ನಮಗೆ ಸುಸ್ತು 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 ಅಂತ ಹೇಳ್ತಾಯಿದ್ರೆ ನಮ್ಮ ಮೈಂಡೂ ಅಷ್ಟೇ, ಅಯ್ಯೋ ನನಗೆ ಸುಸ್ತೇನೋ ಸುಸ್ತೇನೋ, ನಿಜವಾಗ್ಲೂ ತುಂಬ ಸುಸ್ತಾಗಿದೆ, ಹುಷಾರಿಲ್ಲ ಅಂದರೆ ರೆಸ್ಟ್ ತೊಗೊಳ್ಬೇಕು ಫ್ರೆಂಡ್ಸ್, ತುಂಬ ರೆಸ್ಟ್ ತೊಗೊಳಕ್ಕೆ ಹೋಗಬೇಡಿ. ಯಾವಾಗಲೂ ಈಗ ಸಣ್ಣ ಪುಟ್ಟ ಡೈಲಿ ವರ್ಕ್ಲೋಡ್ ಮಾಡ್ತಾಯಿದ್ರೆ, ಡೈಲಿ ವರ್ಕ್ಗಳು ಮಾಡ್ತಾಯಿದ್ರೆ ಸುಸ್ತು ಆಗೇ ಆಗುತ್ತೆ. ಅದನ್ನು ಮೀರಿ ನಾವು ಇಲ್ಲ ನನ್ನ ಕೈಲಿ ಆಗುತ್ತೆ, ನಾನೆಲ್ಲ ಮ್ಯಾನೇಜ್ ಮಾಡೋಕ್ಕಾಗುತ್ತೆ ಅಂತ ನಮಗೆ ನಾವೇ ಮೋಟಿವೇಟ್ ಮಾಡಿಕೊಂಡು ಕೆಲಸ ಮಾಡ್ಕೋಬೇಕಾಗತ್ತೆ. ನಾನು ಆ ರೀತಿಯೇ. ಸೊ ನಾನು ಹೇಳಿದ್ನಲ್ಲ, ಈಗ ನಾವು ಕೆಲಸ ಮಾಡಿಲ್ಲ ಅಂದರೆ ನೆಕ್ಸ್ಟ್ ಹೊತ್ತಿಗಷ್ಟೊತ್ತಿಗೆ ತುಂಬ ಕೆಲಸ ಬಿದ್ದಿರುತ್ತೆ, ಇನ್ನೂ ಒಂಥರ ಸ್ಟ್ರೇನ್ ಅಂತಲೇ ಅನ್ಬೋದು. ನೋಡಿ ಈಗ ಪಟ ಪಟ ಅಂತ ಎಲ್ಲ ಎಲ್ಲ ಕಿಚನ್ ಫುಲ್ಲು ಕ್ಲೀನಾಗೋಯ್ತು ಗೊತ್ತಾ. ಇದು ಜಸ್ಟ್ ಒನ್ ಅವರಲ್ಲಿ ಟೊಮೊಟೊ ಬಾತ್ ಒಂದು ಕಾಲು ಗಂಟೆ ಮುಗಿಸ್ದೆ.
ಆಮೇಲೆ ಅಲ್ಲಿ ಯೂಟ್ಯೂಬ್ದು ಎಲ್ಲ ಮಾತಾಡ್ಕೊಂಡು ಕೂತಿದ್ನಲ್ಲ, ಅದೊಂದಾಯಿತು. ಆಮೇಲೆ ಬಂದು ಪಾತ್ರೆ ತೊಳೆದೆ. ಅಷ್ಟೊತ್ತಿಗೆ ವಿಸಿಲೆಲ್ಲ ಕೂಗಿತ್ತು, ತಣ್ಣಗಾಗೋಗಿತ್ತು. ನೋಡ್ತಾ ಇರ್ಬೋದು. ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಟಿಫನ್ ಬಾಕ್ಸಿಗೆ ಈ ಥರ ರೈಸ್ ಐಟಮ್ ಎಲ್ಲ ಕೊಟ್ಟರೆ ಮಕ್ಕಳು ಖುಷಿ ಖುಷಿಯಾಗಿ ಖಾಲಿ ಮಾಡ್ಕೊಂಬರ್ತಾರೆ. ನನ್ನ ಮಗಳಿಗೆ ಸ್ವಲ್ಪ ತುಪ್ಪ ಎಲ್ಲ ಹಾಕ್ಕೊಟ್ಟಿದ್ದೆ, ಎಷ್ಟು ಚೆನ್ನಾಗಿ ಇಷ್ಟಪಟ್ಟು ತಿಂದಳು. ಮೂರು ಪ್ಲೇಟ್ ತಿಂದಳು, ನೀವು ನಂಬಲ್ಲ. ನನಗೆ ನನ್ನ ಮಕ್ಕಳು ಹಸ್ಬೆಂಡ್ಸು ಎಲ್ಲ ನೆಮ್ಮದಿಯಾಗಿ ಮನೆಯವರೆಲ್ಲ ತಿಂದ್ಬಿಟ್ರೆ ಅಂತೂ ತುಂಬ ಖುಷಿ. ಇನ್ನೇನಲ್ವ, ಇಷ್ಟು ಕಷ್ಟಪಟ್ಟು ಮಾಡಿರ್ತೀವಿ, ಅವ್ರು ನೆಮ್ಮದಿಯಾಗಿ ತಿಂದ್ಬಿಟ್ರೆ ಇನ್ನೇನು ಬೇಕು. ಸೊ ಇದಾಗಿತ್ತು ಫ್ರೆಂಡ್ಸ್ ವ್ಲಾಗು. ಯಾವಾಗಲೂ ಅಷ್ಟೇ ಆ್ಯಕ್ಟಿವ್ ಆಗಿರಿ. ಕಷ್ಟ ಎಲ್ಲ ಮ್ಯಾನೇಜ್ ಮಾಡೋದು ಕಷ್ಟ, ಬಟ್ ಏನೂ ಆಪ್ಷನ್ ಇಲ್ಲ, ಮಾಡಲೇಬೇಕು. ಅದನ್ನು ನಾವು ಖುಷಿ ಖುಷಿಯಾಗಿ ಮಾಡ್ಕೊಂಬಿಟ್ರೆ, ಟೆನ್ಷನ್ ಮಾಡ್ಕೊಳ್ದೆ ಅಯ್ಯೋ ಮಾಡಬೇಕಲ್ಲ ಅಂತ ಮಾಡೋ ಬದಲು ಅದನ್ನೇ ನಾವು ಹೆಂಗೆ ಎಂಜಾಯ್ ಮಾಡಬೇಕು ಅಂತ ನಮ್ಮ ಕೈಲಿರುತ್ತೆ. ಹಸ್ಬೆಂಡ್ಗೆ ಟೊಮೆಟೊ ಬಾತು ಮತ್ತು ಬಿಸಿ ಬಿಸಿ ಜಿಂಜರ್ ಅಂದರೆ ಶುಂಠಿ ಟೀ ಮಾಡಿಕೊಟ್ಟಿದ್ದೆ. ಅವರು ತುಂಬ ಖುಷಿಯಿಂದ ನೆಮ್ಮದಿಯಾಗಿ ತಿನ್ಕೊಂಡು ಹೋದರು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ, ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಜವಾಗ್ಲೂ ಏನಾದ್ರು ಯೂಸ್ ಆಗ್ತಾಯಿದೆ ಅಂದರೆ ಪ್ಲೀಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.